ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. Welcome to the ನಿಮ್ಮ ಈಶ್ವರ್ ಚಾನಲ್. ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನಿಮ್ಮ ಈಶ್ವರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಇದೆಲ್ಲ ನಡೆದೈತೆ ಅಂತಂದ್ರೆ, ಇಂಡಿಯಾದಲ್ಲಿ ಪುಣ್ಯಕ್ಷೇತ್ರಗಳು ಯಾವುವು ಅಂತ ಕೇಳಿದ್ರೆ ಪಟ್ ಅಂತ ಮೈಂಡಿಗೆ ಬರೋದು ಎರಡೇ ಪ್ಲೇಸು. ಏನು ಗೊತ್ತಾ? ಕಾಶಿ ಮತ್ತೆ ರಾಮೇಶ್ವರಂ. ತಮಿಳುನಾಡಿನ ರಾಮೇಶ್ವರಂನಲ್ಲಿ ನಡೆದಿರುವಂಥ ಒಂದು ಘಟನೆ. ಏನ್ ನಡೆದೈತೆ ಗೊತ್ತಾ? ಹದಿನೇಳು ವಯಸ್ಸಾದಂಥ ವಿದ್ಯಾರ್ಥಿನಿ ಸ್ಕೂಲ್ ಅಥವಾ ಕಾಲೇಜ್ಗೆ ಓದ್ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಇಪ್ಪತ್ತೊಂದು ವಯಸ್ಸಾದಂಥ ಮುನಿರಾಜ್ ವಿದ್ಯಾರ್ಥಿನಿಯನ್ನ ಚಾಕುವಿನಿಂದ ಇರಿದು ಕೊಂದವನೆ. ಸ್ಪಾಟಲ್ಲೇ, ಆ ಸ್ಥಳದಲ್ಲೇ ಶವವಾಗಿ ಪತ್ತೆ ಹಚ್ಚಿದ್ರು ಆ ವಿದ್ಯಾರ್ಥಿನಿ. ಸೊ ಇದು ಯಾಕೆ ನಡೆದೈತೆ, ಯಾ ಏನಕ್ಕೆ ನಡೀತೈತೆ, ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಈಕೆ ಹದಿನೇಳು ವಯಸ್ಸಾದಂಥ ವಿದ್ಯಾರ್ಥಿನಿ ಪ್ಲಸ್ ಟು ಓದ್ತಿತ್ತಂತೆ. ಪ್ಲಸ್ ಟು ಓದ್ತಿರುವಂಥ ಸಂದರ್ಭದಲ್ಲಿ ಯಾವಾಗಲೂ ಕಾಲೇಜ್ಗೆ ನಡ್ಕೊಂಡು ಹೋಗ್ತಿತ್ತಂತೆ, ನಡ್ಕೊಂಡು ಬರ್ತಿತ್ತಂತೆ. ಮೋಸ್ಟ್ಲಿ ಹತ್ರದಲ್ಲಿ ಇರ್ಬೋದು. ಸೊ ಈ ಈಕೆಯ ಹಿಂದೆ, ಈ ವಿದ್ಯಾರ್ಥಿನಿಯ ಹಿಂದೆ ಒಬ್ಬ ಆರೋಪಿ, ಆರೋಪಿ ಅಂತಲೇ ಹೇಳ್ಬೋದು. ಇವನೇನ್ ಮಾಡ್ತಿದ್ದ ಗೊತ್ತಾ? ಒನ್ ಸೈಡ್ ಲವ್ ಮಾಡ್ತಿದ್ದಂತೆ. ಈ ವಿದ್ಯಾರ್ಥಿನಿಗೆ ರಿಲೇಟಿವ್ ಏನೋ ರಿಲೇಟಿವ್ ಅಂತವ್ರೆ. ಸೊ ಈ ಇಪ್ಪತ್ತೊಂದು ವರ್ಷವಾದಂಥ ಮುನಿರಾಜ್ ಏನ್ ಮಾಡೋನೆ ಗೊತ್ತಾ? ಈ ವಿದ್ಯಾರ್ಥಿನಿ ಕಾಲೇಜ್ಗೆ ಹೋಗುವಂತ ಸಂದರ್ಭದಲ್ಲಿ, ಬರುವಂತ ಸಂದರ್ಭದಲ್ಲಿ ಫಾಲೋ ಮಾಡೋನೆ. ಯಾವಾಗ್ಲೂ ಫಾಲೋ ಮಾಡ್ತಿದ್ದಂತೆ. ಆ ಹುಡುಗಿಗೆ ಟಾರ್ಚರ್ ಕೊಟ್ಟವನೆ, ಆ ವಿದ್ಯಾರ್ಥಿನಿಗೆ ಟಾರ್ಚರ್ ಕೊಟ್ಟವನೆ. ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಒಂದೂವರೆ ವರ್ಷದಿಂದ ಲವ್ ಮಾಡು ಲವ್ ಮಾಡು ಅಂತ ಟಾರ್ಚರ್ ಕೊಟ್ಟವನೆ. ಸೊ ಆ ಒಂದು ಟೈಮಲ್ಲೂ ಕೂಡ ಆ ವಿದ್ಯಾರ್ಥಿನಿ ಒಪ್ಲಿಲ್ವಂತೆ. ಇವನೇನ್ ಮಾಡೋನೆ, ಸುಮ್ಮನೆ ಕುತ್ಕೊಳ್ಳೋದು, ಎಲ್ಲೂ ಯಾವ ಕೆಲಸಕ್ಕೂ ಹೋಯ್ತಿರ್ಲಿಲ್ವಂತೆ. ಈ ವಿದ್ಯಾರ್ಥಿನಿ ಅವರ ತಂದೆ ಯಾವ ಯಾವ ಕೆಲಸ ಮಾಡ್ತಿದ್ರು ಗೊತ್ತಾ? ಸೊ ಈಕೆ ವಿದ್ಯಾರ್ಥಿನಿ ಮೀನುಗಾರರ ಮಗಳಂತೆ. ಆ ಮೀನುಗಾರರ ಹೆಸರೇನು ಗೊತ್ತಾ? ಮಾರಿಯಪ್ಪನಂತೆ. ಆ ಮಾರಿಯಪ್ಪನ್ ಯಾವಾಗಲೂ ಕೆಲಸ ಬಿಟ್ರೆ ಮನೆ, ಮನೆ ಮನೆ ಬಿಟ್ರೆ ಕೆಲಸ, ಯಾವಾಗಲೂ ಮೀನು ಹಿಡಿಯೋದು, ಅದನ್ನ ಮಾರ್ಕೆಟಲ್ಲಿ ಹೋಗಿ ಆ ವ್ಯಾಪಾರ ಮಾಡುವಂಥ ವ್ಯಾಪಾರಸ್ಥರು. ಸೊ ಅದೇ ಕೆಲಸ ಇವ್ರಿಗೆ. ಸೊ ಈ ಈ ಒಂದು ಸಂದರ್ಭದಲ್ಲಿ ಆ ಮಾರಿಯಪ್ಪನ ಫ್ರೆಂಡು ಆ ಮಾರಿಯಪ್ಪನ ಫ್ರೆಂಡು ಬಂದು ಹೇಳ್ತಾರೆ, ನಿನ್ನ ಮಗಳಿಂದ ಯಾರೋ ಒಬ್ಬ ಫಾಲೋ ಮಾಡ್ತಾವನೆ, ಏನು ಅಂತ ವಿಚಾರಿಸು ಅಂತ ಹೇಳ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಸಂಜೆ ಮಗಳು ವಿದ್ಯಾರ್ಥಿನಿ ಬಂದಂಥ ಸಂದರ್ಭದಲ್ಲಿ ಆ ಮಗಳ ಹತ್ರ ಕೇಳದಂಥ ಸಂದರ್ಭದಲ್ಲಿ ಆ ಮಗಳು ಒಪ್ಕೊಳ್ಳುತ್ತೆ, ಯಾರೋ ಒಬ್ಬ ಬತ್ತವನೆ, ಬಟ್ ಏನೇ ಬೈದ್ರು ಅವ್ನಿಗೆ ಏನೂ ಅರ್ಥ ಆಯ್ತಾ ಇಲ್ಲ, ಏನು ಮಾಡಾನೆ ಅಂತ ನನಗೆ ಗೊತ್ತಾಯ್ತಾ ಇಲ್ಲ ಅಂತ ಹೇಳುತ್ತೆ ಆ ವಿದ್ಯಾರ್ಥಿನಿ. ಸೊ ಹೇಳಿದಂಥ ಸಂದರ್ಭದಲ್ಲಿ ಸರಿ ನೀನು ಹೋಗು, ನೀನು ಕಾಲೇಜ್ಗೆ ಹೋಗು, ನಾನು ನಿನ್ನ ನಿನ್ನಿಂದೇನೆ ಬರ್ತೀನಿ, ಯಾವನ್ ಬಂದನೋ ನಾನು ನೋಡ್ತೀನಿ ಅಂತ ಈ ಮಾರಿಯಪ್ಪನ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಈ ಕಾಲೇಜ್ಗೆ ಹೋಗೋಂಥ ಸಂದರ್ಭದಲ್ಲಿ ಹಿಂದೆ ಫಾಲೋ ಮಾಡ್ಕೊಂಡು ಹೋದ್ರು. ಸ್ವಲ್ಪ ದೂರ ಡಿಸ್ಟೆನ್ಸಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಮುನಿರಾಜ್ ಬರ್ತಾನೆ. ಮುನಿರಾಜ್ ಅವತ್ತೂ ಬಿಡಲಿಲ್ಲ, ಬರ್ತಿದ್ನಂತೆ. ಬಂದಂಥ ಸಂದರ್ಭದಲ್ಲಿ ಅವಾಗಲೇ ಹಿಡಿದು ಬೈದು, ಇನ್ಮೇಲೆ ನೀನು ಕೂಡ ಚಿಕ್ಕ ವಯಸ್ಸಲ್ಲಿದ್ದಿ, ನೀನು ಇನ್ಮೇಲೆ ಕೆಲಸ ಮಾಡಪ್ಪ, ನಿನ್ ಪಾಡು ನೀನು ಕೆಲಸ ಮಾಡು ಅಂತೇಳಿ ಬೈದಿರ್ತಾರೆ. ಸೊ ಸ್ವಲ್ಪ ವಾರ್ನಿಂಗ್ ಕೊಟ್ಟಿರ್ತಾರೆ, ಹೊಡಿದಾನೆ ವಾರ್ನಿಂಗ್ ಕೊಟ್ಟಿರ್ತಾರೆ. ಸೊ ಇದರಿಂದ ಕೋಪಗೊಂಡ ಮುನಿರಾಜ್ ಯಾವಾಗಲೂ ಕೋಪದಿಂದ ಇರ್ತಾನೆ. ಸರಿ ಅಂದ್ಬಿಟ್ಟು ಒಂದೆರಡು ಮೂರು ದಿನ ಒಂದು ಮೂರು ದಿನ ಫಾಲೋ ಮಾಡೋದನ್ನ ನಿಲ್ಸುದಂತೆ. ನಿಲ್ಸಾದ ಮೇಲೆ ಸೊ ಈ ವಿದ್ಯಾರ್ಥಿನಿಯ ತಾಯಿ, ವಿದ್ಯಾರ್ಥಿನಿ ಮತ್ತೆ ತಾಯಿ ಎಲ್ಗೋ ಹೋಗುವಂಥ ಸಂದರ್ಭದಲ್ಲಿ ಎಷ್ಟೋ ಜನ ಸುತ್ತ ಇರ್ತಾರಂತೆ. ಆ ಜನ ಇರುವಂಥ ಸಂದರ್ಭದಲ್ಲಿ ಈ ಸೊ ಈ ಜನ ಇರುವಂಥ ಸಂದರ್ಭದಲ್ಲಿ ಈ ಮುನಿರಾಜ್ ಈ ಮುನಿರಾಜ್ ಕಂಡು ಬರ್ತಾನೆ. ಅವಾಗಲೇ ಆ ಸ್ಪಾಟಲ್ಲೇ ನಿಂತು ಅವ್ರ ಅಮ್ಮ ಬೈದು ಬಿಡ್ತಾರಂತೆ. ಸೊ ಎಲ್ಲರೂ ಸೇರ್ಕೊಂಡು ಬೈತಾವ್ರೆ ಅನ್ನುವಂಥ ಕೋಪದಲ್ಲಿ ಕೋಪಗೊಂಡ ಮುನಿರಾಜ್ ಏನ್ ಮಾಡೋನೆ ಗೊತ್ತಾ? ಮಾರನೇ ದಿವಸನೇ ಫಾಲೋ ಮಾಡಬೇಕು ಅಂತೇಳಿ ಮಾರನೇ ದಿವಸನೇ ಚಾಕನ್ನ ಔಸ್ಕೊಂಡು ಹೋದ್ನಂತೆ.
ಆ ಚಾಕನ್ನು ಔಸ್ಕೊಂಡು ಹೋಗೋನೆ. ಆವಾಗಲೇ ಹೋಗಿ ಆ ಸ್ಕೂಲ್ಗೆ ಹೋದ ಹೋಯ್ತಿದ್ದಂಥ ವಿದ್ಯಾರ್ಥಿನಿ ಹಿಂದೆನೇ ಹೋಗಿ ಫಾಲೋ ಮಾಡಿ ಅಲ್ಲೇ ನಿಲ್ಲಿಸ್ಬಿಟ್ಟು ಕೇಳೋನೆ, ಮದುವೆ ಆಗ್ತೀಯಾ ಇಲ್ವಾ ಅಂತ ಕೇಳೋನೆ. ಕೇಳಾದ ಮೇಲೆ ಚಾಕುವಿನಿಂದ ಇರಿದು ಅಲ್ಲೇ ಆ ಸ್ಪಾಟಲ್ಲೇ ಕೊಂದವನೆ ಈ ವಿದ್ಯಾರ್ಥಿನಿಯ. So one side love. So ಈ ಥರ ಎಲ್ಲ ಮಾಡಿ ಓಡ್ಬಿಡ್ತಾನೆ. ಓಡಾದ್ಮೇಲೆ ವಿತ್ ಇನ್ ಫಾರ್ಟಿ ಏಯ್ಟ್ ಅವರಲ್ಲಿ ಇವನ್ನ ಹಿಡಿದು ಬಂಧಿಸಿ ಹಿಡಿಯಲಾಗುತ್ತೆ. ಹಿಡಿದು ವಿಚಾರಿಸಿದಂಥ ಸಂದರ್ಭದಲ್ಲಿ ಏನು ಹೇಳೋನೆ ಗೊತ್ತಾ? ಈ ಎರಡು ಇಪ್ಪತ್ತೊಂದು ವರ್ಷದ ಮುನಿರಾಜ್ ಏನು ಹೇಳೋನೆ ಗೊತ್ತಾ? ಏನಿಲ್ಲ, ನನಗೆ ಸಿಗದೆ ಇರೋರು ಬೇರೆ ಯಾರಿಗೂ ಸಿಗಬಾರ್ದು ಅಂತೇಳಿ ಈ ಥರ ಮಾಡಿದೆ ಅಂತ ಹೇಳೋನೆ. ಸೊ ಈ ಥರ ಎಲ್ಲ ಹೇಳೋನೆ. ಆ ಮೆಚುರಿಟಿ ಅನ್ನೋದಿಲ್ಲ. ಇಪ್ಪತ್ತೊಂದು ವರ್ಷ ಏನು ವಯಸ್ಸು, ಹಾಂ ಈಗಲೇ ರೌಡಿಸಮ್ಮ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಹೇಳಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಹಾಗೆ ನಿಮ್ಮ ಈಶ್ವರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.